ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾತನಾಡ್ತಾ ಇದ್ರು. 43ನೇ ಸಂಸ್ಥಾಪನಾ ದಿನ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಕಾರ್ಯಕರ್ತರಿಗೆ ಉತ್ಸಾಹ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಚುನಾವಣಾ ಚದುರಂಗದ ಮೊದಲ ಸ್ಟೋರಿಯನ್ನ ತೆಗೆದುಕೊಳ್ತಾ ಇದೀವಿ. ಅದು ಶಿವಮೊಗ್ಗ ವಿಚಾರ. ಶಿವಮೊಗ್ಗ ಬಿಜೆಪಿಯ ಭದ್ರಕೋಟೆ, ಭದ್ರಕೋಟೆಯಲ್ಲಿ ಯಾವ ರೀತಿಯಾಗಿ ಪೈಪೋಟಿ ನಡೀತಾ ಇದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಸ್ಪೆಷಲಿ ಬಿಜೆಪಿ ಹಿರಿಯ ನಾಯಕರಾಗಿರುವಂತ ಈಶ್ವರಪ್ಪನವರ ಕ್ಷೇತ್ರ ಶಿವಮೊಗ್ಗ ನಗರದಲ್ಲಿ ಬಿಜೆಪಿ ಬಂಡಾಯದ ಬಾವುಟ ಹಾರಿದೆ. ಆಯನೂರು ಮಂಜುನಾಥ್ ಅವರು ಬಂಡಾಯದ ಬಾವುಟವನ್ನ ಹಾರಿಸಿದ್ದಾರೆ. ಯಾವ ರೀತಿಯಾಗಿ ಹಿಗ್ಗಾಮುಗ್ಗ ವಾಗ್ದಾಳಿ ಮಾಡಿದ್ರು ಅಂತ ನೋಡಿದ್ವಿ.
ಮೊನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದಾಗ ಈಶ್ವರಪ್ಪನವರಿಗೆ ಏಕವಚನದಲ್ಲೇ ಬೈದ್ರು. ಅಂದ್ರೆ ಅಲ್ಲಿ ಸವಾಲಿನ ಮಾತುಗಳೆಲ್ಲ ಬಂತು, ತಾಕತ್ತಿನ ಮಾತುಗಳು ಬಂತು. ಈ ಸತಿ ನೀವು ಎಲೆಕ್ಷನ್ ನಿಂತ್ಕೋಬೇಕು, ನಾನು ನಿಂತ್ಕೋತೀನಿ ಅಂತ ಓಪನ್ ಆಗಿ
ಆಕ್ಚುಲಿ ಬ್ಯಾನರ್ ಅಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು, ಹರಕುಬಾಯಿ ಅದು ಇದು ಅಂತ. ಆಮೇಲೆ ಡೈರೆಕ್ಟ್ ಆಗಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಂಥದ್ದು.
ಈಗ ಟಿಕೆಟ್ ನನಗೇ ಬೇಕು ಅಂತ ಆಯನೂರು ಮಂಜುನಾಥ್ ಮತ್ತೆ ಅವ್ರ ಬೆಂಬಲಿಗರು ಎಸ್ಪೆಷಲಿ ಪಟ್ಟು ಹಿಡಿದು ಕೂತಿದ್ದಾರೆ. ಈಗ ನಾನು ಬಂಡಾಯ ಅಭ್ಯರ್ಥಿಯಾಗಿ ಆದ್ರೂ ನಿಂತೇ ನಿಂತೀನಿ, ಒಟ್ನಲ್ಲಿ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಅಲ್ಲ, ಆಕ್ಚುಲಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಬೇಕು ಅನ್ನುವಂಥ ನಿರೀಕ್ಷೆ ಇದೆಯಲ್ಲ ಬಿಜೆಪಿಗೆ. ಅಟ್ಲೀಸ್ಟ್ ಹೋದ್ ಬಾರಿ ಬಂದಂತ ಸ್ಥಾನಗಳಾದ್ರೂ ಉಳಿಸ್ಕೊಳ್ಳೋಣ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಸ್ ಮಾಡ್ತಿದ್ದಾರೆ. ಅಂಥದ್ರಲ್ಲಿ ಈ ರೀತಿಯಾಗಿ ಚಿಕ್ಕ ಪುಟ್ಟ ಹೊಡೆತ ಬಿದ್ದಂತ ಟೈಮ್ನಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುತ್ತೆ. ಅದರಲ್ಲಿ ಸ್ಪೆಷಲಿ ಶಿವಮೊಗ್ಗದಲ್ಲಿ ಬಂಡಾಯ ಆದಂತ ಸಂದರ್ಭದಲ್ಲಿ ಏನಾಗಿದೆ ಅಂತ 2013ರಲ್ಲಿ ನೋಡಿದೀವಿ.
ಹೌದು
ಹೊಸ ಪಕ್ಷವನ್ನ ಕೆಜೆಪಿ ಕಟ್ಟಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಬೆಂಬಲಿಗ ರುದ್ರೇಗೌಡರು ನಿಂತ್ಬಿಟ್ಟು ಸೆಕೆಂಡ್ ಪ್ಲೇಸಿಗೆ ಹೋಗಿದ್ರು. ಅದು ಜಸ್ಟ್ 258 ಓಟಲ್ಲಿ ಅಷ್ಟೇ ಸೋತಿದ್ದು. ಥರ್ಡ್ ಪ್ಲೇಸ್ ಅಲ್ಲಿ ಆ ಟೈಮ್ನಲ್ಲಿ ಈಶ್ವರಪ್ಪನವರು ಉಪಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಟೈಮ್ನಲ್ಲೂ ಸೋಲ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ರೀತಿಯಾದಂತ ಪ್ರಭಾವ ಲಿಂಗಾಯತ ಸಮುದಾಯದಿತ್ತು, ಯಡಿಯೂರಪ್ಪನವ್ರದಿತ್ತು ಅಂತ.
ಅಂದ್ರೆ ಇಲ್ಲಿರೋದು ಹೌದು,
ಇವ್ರು ಬೇರೆ ಯಡಿಯೂರಪ್ಪನವರ ಆಪ್ತರು.
ಆಪ್ತರ ಜೊತೆಗೆ ಹಿರಿಯ ನಾಯಕರು ಹೇಳಿ ಅಂದ್ರೆ ಏನಾರು ಹೇಳ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ ಆಯನೂರು ಮಂಜುನಾಥ್ ಅವರು. ಆದ್ರೆ ಈಶ್ವರಪ್ಪ ಅವ್ರ ವರಸೆ, ಅವ್ರ ಮಾತಿನ ಶೈಲಿನೇ ಬೇರೆ. ಇಲ್ಲಿ ಆಯನೂರು ಮಂಜುನಾಥ್ ಅವರು ಅಫ್ಕೋರ್ಸ್ ರಾಜಕಾರಣ ಅಂತ ಬಂದಾಗ ಜಾತಿ ಸಮೀಕರಣ ಲೆಕ್ಕಾಚಾರಗಳೆಲ್ಲ ಜೋರಾಗಿ ನಡೆಯೋದ್ರಿಂದ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಲಿಂಗಾಯತ ಮತಗಳ ವಿಭಜನೆ ಇಲ್ಲೇನಾದ್ರೂ ಆಗುತ್ತಾ ಅನ್ನೋ ಆತಂಕ ಸಹಜವಾಗಿ ಅಲ್ಲಿನ ಬಿಜೆಪಿ.
ಆಕ್ಚುಲಿ ಆಯನೂರು ಮಂಜುನಾಥ್ ಮೇಲೆ ಕಾಂಗ್ರೆಸ್ ಟಿಕೆಟ್ ಡಿಪೆಂಡ್ ಆಗಿದೆ. ಇವ್ರನ್ನ ಕಾಂಗ್ರೆಸ್ನೇ ಕರೆತರುವಂತ ಒಂದು ಪ್ರಯತ್ನ ಆದ್ರೆ, ಇನ್ನೂ ಒಂದ್ ಕಡೆ ಇವರೆಲ್ಲಾದ್ರೂ ಪಕ್ಷೇತರ ನಿಂತಂತ ಸಂದರ್ಭದಲ್ಲಿ ಕಾಂಗ್ರೆಸ್ನವರಿಗೆ ಟಿಕೆಟ್ ಕೊಡೋಣ ಅಂತ, ಅಂದ್ರೆ ಕಾಂಗ್ರೆಸ್ನಲ್ಲಿ ಲಿಂಗಾಯತರಿಗೆ ಟಿಕೆಟ್ ಕೊಡೋಣ ಅಂತ ಯೋಗೇಶ್ ಅಂತ ಒಬ್ರು ಇದ್ದಾರೆ. ಅಲ್ಲಿ ಶಿವಮೊಗ್ಗ ನಗರದಲ್ಲಿ 85,000 ಲಿಂಗಾಯತ ಮತಗಳಿದಾವಲ್ಲ, ಸಾದರ ಲಿಂಗಾಯತ ಮತಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತದ್ದು. ಸೊ ಹೀಗಾಗಿ ಸಾದರ ಲಿಂಗಾಯತ ಅಂದ್ರೆ ಯೋಗೇಶ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಾಗ ಗೆಲುವು ಈಸಿ ಅನ್ನುವಂತ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇದೆ. Because ಅವರ ತಂದೆ HM Chandrashekharappa ಅಂತ 99 ಅಲ್ಲಿ ಗೆದ್ದಿದ್ದಂತವ್ರು, ಅವರ ಮಗ ಈಶ್ವರಪ್ಪನವರ ವಾರ್ಡ್ ಇದೆಯಲ್ಲ, ಈಶ್ವರಪ್ಪನವರ ವಾರ್ಡ್ ಅಲ್ಲಿ ಕಾರ್ಪೊರೇಟರ್ ಇವರು ಆಕ್ಚುಲಿ ಯೋಗೇಶ್ ಅವರು.
ಓಕೆ,
ಸೊ ಹೀಗಾಗಿ ಅವ್ರಿಗೆ ಕೊಡೋಣ ಅನ್ನುವಂತ ಲೆಕ್ಕಾಚಾರ ನಡೀತಾ ಇದೆ ಅಲ್ಲಿ.
ಈಗ ಹೈಕಮಾಂಡ್ ಕೂಡ ಒಂದಿಷ್ಟು ಲೆಕ್ಕಾಚಾರ ಹಾಕಿದೆ, ಬಿಜೆಪಿ ಹೈಕಮಾಂಡ್ ಅವ್ರ ಮನವೊಲಿಸಿ ಅಂತ ಹೇಳಿ. ಇದೇ ವಿಚಾರವಾಗಿ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಈಗ ಹೈಕಮಾಂಡ್ ಈಗ ಸಿಡಿದೆದ್ದಿರುವಂತ ಆಯನೂರು ಮಂಜುನಾಥ್ ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಆ ಜವಾಬ್ದಾರಿ ಯಾರಿಗೆ ಕೊಟ್ಟಿದ್ದಾರೆ, ಸೂಚನೆ ಯಾರಿಗೆ ಕೊಟ್ಟಿದ್ದಾರೆ, ಮತ್ತೆ ಆಯನೂರು ಮಂಜುನಾಥ್ ಅವರ ನಡೆ ಕಾಂಗ್ರೆಸ್ ಹಾಗೇನೆ ಜೆಡಿಎಸ್ ಯಾವ ತರ ಸೆಳೆಯೋ ಪ್ರಯತ್ನ ನಡೆಸ್ತಾ ಇದೆ?
ಶರ್ಮಿತಾ ಶೆಟ್ಟಿ, ಶಿವಮೊಗ್ಗ ನಗರ ಕ್ಷೇತ್ರ ಟಿಕೆಟ್ ನ ಪ್ರಬಲ ಆಕಾಂಕ್ಷೆ ಆಗಿರ್ತಕ್ಕಂಥವ್ರು ಆಯನೂರು ಮಂಜುನಾಥ್ ಅವರು. ನೀವು ಕಳೆದ ಬಾರಿ ಈಶ್ವರಪ್ಪನವರು ಕೊಟ್ಟಿದ್ರೆ, ಈ ಸರಿ ನನಗೆ ಅವಕಾಶವನ್ನು ಕೊಡಿ ಅಂತೇಳಿ ಈಗಾಗಲೇ ಕಳೆದ 2 ತಿಂಗಳಿಂದ ಕೂಡ ಬಿಜೆಪಿ ಹೈಕಮಾಂಡ್ ಮತ್ತು ರಾಜ್ಯದ ನಾಯಕರಿಗೆ ಮನವಿಯನ್ನು ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಶಿವಮೊಗ್ಗದಲ್ಲಿ ಅರಕುಬಾಯಿಗಳಿಗೆ ಬೀಗ ಹಾಕಬೇಕು, ಶಾಂತಿ ಸೌಹಾರ್ದತೆ ನೆಲೆಸಬೇಕು ಅನ್ನೋ ಮುಖಾಂತರ ಮುಂದೆ ಎಲ್ಲ ಒಂದ್ ಕಡೆ ಇಲ್ಲಿ ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ಇಲ್ಲಿ ಕೋಮುದ್ವೇಷ ನಡೆಯುತ್ತೆ, ಎಚ್ಚರಿಕೆಯಿಂದ ಇರಿ ಅಂತೇಳಿ ಒಂದು ಸಲಹೆಯನ್ನು ಕೂಡ ಕೊಡುತ್ತಲೇ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುತ್ತು. ಆದ್ರೆ ಭಾರತೀಯ ಜನತಾ ಪಕ್ಷ ಎಲ್ಲ ಒಂದ್ ಕಡೆ ಇನ್ನೂ 1.5 ವರ್ಷ MLC ಸ್ಥಾನ ಇರ್ತಕ್ಕಂಥ ಆಯನೂರು ಮಂಜುನಾಥ್ಗೆ ಟಿಕೆಟ್ ಕೊಡ್ಲಿಕ್ಕೆ ಹಿಂದೇಟಾಗ್ತಿರುವಂತದ್ದು. ಇದೇ ನೆಪವೊಡ್ಡಿ ಇದೀಗ ಕಾಂಗ್ರೆಸ್ ಪಕ್ಷ ಕೂಡ ಎಲ್ಲ ಒಂದ್ ಕಡೆ ಪರೋಕ್ಷ ಆಯನೂರನ್ನ ಸಂಪರ್ಕ ಮಾಡಿ ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬಂದು ಅವ್ರನ್ನ ಅಭ್ಯರ್ಥಿ ಹಾಕ್ಸ್ಬೇಕಂತ ಹೇಳಿ DK Shivakumar ಸೇರಿದಂತೆ ಅನೇಕ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಅಲ್ಲಿರ್ತಕ್ಕಂಥ ಶಿವಮೊಗ್ಗ ನಗರ ಕ್ಷೇತ್ರದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳಾಗಿದ್ರು ಅವರೆಲ್ಲರೂ ಕೂಡ ಒಗ್ಗಟ್ಟಿನಿಂದ DK Shivakumar ಮತ್ತು ಸಿದ್ದರಾಮಯ್ಯರವರನ್ನ ಭೇಟಿಯಾಗಿ ನೀವು ನಮ್ಮಲ್ಲಿ ಯಾರಿಗ್ ಬೇಕಾದ್ರೂ ಟಿಕೆಟ್ ಅನ್ನ ಕೊಡಿ, ಆದ್ರೆ ಆಯನೂರು ಮಂಜುನಾಥ್ ಅವರು ಬೇಡ, ನಮ್ಮಲ್ಲಿ ಕೊಟ್ಟಂತರಿಗೆ ನಾವು ಬೆಂಬಲವನ್ನು ಕೊಟ್ಟು ನಾವು ಕೆಲಸವನ್ನ ಮಾಡ್ತೀವಿ ಒಗ್ಗಟ್ಟಿನಿಂದ ಅಂತ ಹೇಳಿ ಮನವಿಯನ್ನು ಮಾಡಿದ್ರು. ಹಾಗಾಗಿ ಆಯನೂರು ಮಂಜುನಾಥ್ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ವಿಚಾರದಲ್ಲಿ ಒಂದಷ್ಟು ವಿಳಂಬ ಆಯ್ತು. ಇದ್ರ ಬೆನ್ನಲ್ಲೇ ಜಾತ್ಯತೀತ ಜನತಾದಳ ಕೂಡ ಎಲ್ಲೊಂದ್ ಕಡೆ ಆಯನೂರು ಮಂಜುನಾಥ್ ಅವರನ್ನ ಪಕ್ಷಕ್ಕೆ ಕರೆತಂದು ಅವರಿಗೆ ಟಿಕೆಟ್ ಅನ್ನು ಕೊಡುವ ಮುಖಾಂತರ ಅಲ್ಲಿರ್ತಕ್ಕಂಥ ಲಿಂಗಾಯತ ಮತಗಳ ಮುಖಾಂತರ ಗೆಲ್ಲುವ ತಂತ್ರವನ್ನ ಹೂಡ್ತಿರುವಂತದ್ದು. ಈಗಾಗಲೇ ಆಯನೂರು ಮಂಜುನಾಥ್ ಅವರಿಗೆ ದಳಪತಿಗಳಿಂದ ಆಫರ್ ಹೋಗಿರುವಂತದ್ದು. ಆಯನೂರು ಮಂಜುನಾಥ್ ಅವರು ಎಲ್ಲೊಂದ್ ಕಡೆ JDS ಅಭ್ಯರ್ಥಿ ಇದ್ರೆ ಪಕ್ಕದಲ್ಲಿರ್ತಕ್ಕಂಥ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಮತ್ತು ಭದ್ರಾವತಿ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳನ್ನ ಸೆಳೀಬಹುದು ಅನ್ನೋದು JDS ನ ಲೆಕ್ಕಾಚಾರ. ಈ ಎಲ್ಲದರ ನಡುವೆ ಕೂಡ ಯಾವುದೇ ಕಾರಣ ಕೂಡ ಚುನಾವಣೆ ಹೊತ್ತಲ್ಲಿ ಆಯನೂರು ಮಂಜುನಾಥ್ ಅಂತ ಪ್ರಬುದ್ಧ ನಾಯಕರನ್ನ ಕಳೆದುಕೊಳ್ಳಬಾರ್ದು, ಅವರು ಯಾವುದೇ ಕಾರಣ ಕೂಡ ಬೇರೆ ಪಕ್ಷಗಳಿಂದ ಹೋಗಿ ಅಭ್ಯರ್ಥಿ ಆಗ್ಬಾರ್ದು, ಬಂಡಾಯ ಅಭ್ಯರ್ಥಿ ಆಗ್ಬಾರ್ದು. ಹಾಗಾಗಿ ಅವ್ರನ್ನ ಮನವೊಲಿಕೆ ಮಾಡಿ ಅಂತೇಳಿ ಈಗಾಗಲೇ ಏನು ಬಿಜೆಪಿ ಹೈಕಮಾಂಡ್ ಅಂದ್ರೆ ರಾಜ್ಯ ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಅವರು ರಾಜ್ಯ ನಾಯಕರಿಗೆ ಸೂಚನೆ ಕೊಟ್ಟಿರುವಂತದ್ದು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಆಯನೂರ್ ಜೊತೆ ಮಾತುಕತೆ ನಡೆಸಿ, ಸಂಧಾನ ಮಾತುಕತೆ ನಡೆಸಿ ಮುಂದಿನ ದಿನಗಳ ಅವಕಾಶಗಳು ಸಿಕ್ಕ ಅವರನ್ನ ಪಕ್ಷದಲ್ಲೇ ಉಳಿಸುವಂತೆ ಮಾಡಿ ಅಂತೇಳಿ ಈಗಾಗಲೇ ಹೈಕಮಾಂಡ್ ಸೂಚನೆ ಮೇರೆಗೆ ತೆರೆಮರೆಯಲ್ಲಿ ಸಂಧಾನ ಮಾತುಕತೆ
Okay,
Okay,
ನಡೀತಿರುವಂತದ್ದು. Sharmita Shetty.
fine, thank you Chidanand Patel. ನೋಡೋಣ ಏನೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ. Please be online.
actually Sharmita Shetty, ಇಲ್ಲಿ ನಾವು ನೋಡೋದಾದ್ರೆ ಈ ಶಿವಮೊಗ್ಗ ನಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪನವರು ಆಪ್ತರು ಬೇರೆ, ಆಯನೂರು ಮಂಜುನಾಥ್, ಹಾಗೆ ಒಮ್ಮೆ ಶಾಸಕರು, ಸಂಸದರು, ರಾಜ್ಯಸಭಾ ಸದಸ್ಯರು, MLC ಎಲ್ಲ ಆಗಿದ್ರು.
Next story. ಹೌದು, ಬಟ್ ಇಲ್ಲಿ ಯಡಿಯೂರಪ್ಪನವರು ಕೂಡ ಏನು ಹೇಳದೆ ಅಥವಾ ಏನು ಮಾಡೋಕ್ಕಾಗದಿರೋ ಪರಿಸ್ಥಿತಿ, ಯಾಕಂದ್ರೆ ಆಯನೂರು ಮಂಜುನಾಥ್ ಬೆಂಬಲಿಗರು.
ಆದ್ರೆ ಅವರನ್ನ ಮನವೊಲಿಸ್ಲೇಬೇಕಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೆಕ್ಸ್ಟ್ MP election ಇದೆ, ಅವ್ರ ಮಗ ಗೆಲುವನ್ನ ಕಾಣ್ಬೇಕು ಅಂದ್ರೆ ಆ ಒಂದು ಕ್ಷೇತ್ರದ ಮತಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಈಶ್ವರಪ್ಪನವರ ಪಾತ್ರನೂ ಕೂಡ ದೊಡ್ಡದಾಗಿರುತ್ತೆ. ಸೊ ಹೀಗಾಗಿ ಅವ್ರಿಗೂ ಕೂಡ ತೊಂದರೆ ಬೀಳಬಾರ್ದು. ಆಮೇಲೆ ಮಗ ಬೇರೆ ಶಿಕಾರಿಪುರದಲ್ಲೂ ಕೂಡ ನಿಂತ್ಕೊಳ್ತಾ ಇದ್ದಾರೆ. ಸೊ ಲಿಂಗಾಯತ ಸಮುದಾಯ ಯಡಿಯೂರಪ್ಪನವರ ಅಸ್ತಿತ್ವ ಗಟ್ಟಿಯಾಗೇ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂತ ಸಾರ್ಬೇಕು ಅಂದ್ರೆ ಆಯನೂರು ಮಂಜುನಾಥ್ ಅವರನ್ನ ಮನವೊಲಿಸಲೇಬೇಕಾದಂತ ಒಂದು ಸವಾಲಿರುವಂತ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರು ಈ ಟಾಸ್ಕ್ ಅನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಸಕ್ಸಸ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಈ ಒಂದು ಚಿಕ್ಕ ಬ್ರೇಕ್ ತಗೊಳ್ತೀವಿ. ಬ್ರೇಕ್ ಆದ್ಮೇಲೆ ರಾಜ್ಯ ವಿಧಾನಸಭೆ ಚುನಾವಣೆಗೆ ಬಿಜೆಪಿ ಟಿಕೆಟ್ ಫೈಟ್ ನಡೀತಾ ಇದೆ. ಇನ್ನು ಒಂದ್ ಕಡೆ JDS ನದ್ದು ಎರಡನೇ ಟಿಕೆಟ್ಗೋಸ್ಕರ ಅಂದ್ರೆ ಅನೌನ್ಸ್ ಮಾಡುವಂತ ನಿಟ್ಟಿನಲ್ಲಿ ಫೈಟ್ ನಡೀತಾ ಇರುವಂತದ್ದು. ಹಾಗೆ ಕಾಂಗ್ರೆಸ್ನಲ್ಲೂ ಕೂಡ ಅದೇ ರೀತಿಯಾಗಿ ಎರಡನೇ ಪಟ್ಟಿ ಅನೌನ್ಸ್ ಮಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಅದೆಲ್ಲದ್ರ ಬಗ್ಗೆನೂ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.
Welcome back. ರಾಜ್ಯ ವಿಧಾನಸಭೆ ಚುನಾವಣೆಗೆ ಬಿಜೆಪಿಯ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಇನ್ನೂ ಕೂಡ ಒಂದು ಅಭ್ಯರ್ಥಿಗಳ ಲಿಸ್ಟ್ ಅನ್ನ ರಾಜ್ಯ ಬಿಜೆಪಿ ಅನೌನ್ಸ್ ಮಾಡಿಲ್ಲ. ಹೈಕಮಾಂಡ್ ಅಂಗಳಕ್ಕೆ ಈಗ ಚೆಂಡನ್ನ ಎಸೆದಿದ್ದಾಗಿದೆ. ರಾಜ್ಯ ವಿಧಾನಸಭೆ ಚುನಾವಣೆಗೆ ಬಿಜೆಪಿ ಟಿಕೆಟ್ ಫೈಟ್ ಇಲ್ಲಿ ಜೋರಾಗಿ ನಡೀತಾ ಇದೆ ಅಭ್ಯರ್ಥಿಗಳ ಮಧ್ಯದಲ್ಲಿ. ಈಗ ಹಾಲಿ ಶಾಸಕರಿಗೆ ಟಿಕೆಟ್ ಕೊಡ್ತಾರಾ ಇಲ್ವಾ? ಸೊ ಆ ಬಗ್ಗೆ ತುಂಬಾ ಗೊಂದಲಗಳಿದೆ ತುಂಬಾ ಕ್ಷೇತ್ರಗಳಲ್ಲಿ.
ಅಲ್ಲ, ಹಾಲಿ ಶಾಸಕರಿಗೆ ಎಲ್ರಿಗೂ ಮಿಸ್ ಮಾಡ್ಲಿಕ್ಕಂತೂ ಆಗೋದಿಲ್ಲ.
ಮೂರಿಂದ ಹೌದು
ಆದ್ರೆ ಮಿನಿಮಮ್ 10% ಅಷ್ಟಾದ್ರೂ ಶಾಸಕರು ತಮ್ಮ ಒಂದು ಟಿಕೆಟ್ ಅನ್ನ ಕಳೆದುಕೊಳ್ಳುವಂತ ಚಾನ್ಸಸ್ ಇದೆ ಅಂತ ಹೇಳಲಾಗ್ತದೆ. ಆ 10% ಹೆಂಗ್ ನೋಡ್ಬೋದು ಅಂದ್ರೆ, ನಾವು ಒಂದ್ ಕಡೆ ಹಿರಿಯರಾಗಿದ್ದಾರೆ, ಅಂದ್ರೆ 75+ ಆಗುವಂತ ಚಾನ್ಸಸ್ ಇರುವಂತವ್ರು, ಇನ್ನೊಬ್ಬರಿಗೆ ಆಡಳಿತ ವಿರೋಧಿ ಅಲೆ ಆ ಒಂದು ಕ್ಷೇತ್ರದಲ್ಲಿ ಇರುವಂತದ್ದು. ಅದರ ಜೊತೆ ಜೊತೆಗೆ ಈಗ ಮಾಡಾಳ್ ವಿರೂಪಾಕ್ಷಪ್ಪ ಅಂತವರೆಲ್ಲರೂ ಕೂಡ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರುವಂತದ್ದು.
ಹಗರಣದಲ್ಲಿ ಸಿಕ್ಕಾಕ
ಇನ್ನೊಂದ್ ಕಡೆ ರವೀಂದ್ರನಾಥ್ ಅಂತ ಹಿರಿಯ ನಾಯಕರು, ದಕ್ಷಿಣದ ಉತ್ತರ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು, ಅವ್ರು ನೆಕ್ಸ್ಟ್ ನಿಂತ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಹಾಲಾಡಿ ಶ್ರೀನಿವಾಸ್ ಶೆಟ್ಟರು, ಕುಂದಾಪುರ, ಇವರೆಲ್ಲರೂ ಕೂಡ ನಮಗೆ ಟಿಕೆಟ್ ಬೇಡ ಅಂತ ಹೇಳ್ತಿರುವಂತ ಹಿನ್ನೆಲೆಯಲ್ಲಿ ಆ ಕ್ಷೇತ್ರಕ್ಕೆ ಯಾರು ಸೂಕ್ತ ಅಭ್ಯರ್ಥಿ ಅನ್ನುವಂಥ ಪ್ರಶ್ನೆನೂ ಕೂಡ ಬರುತ್ತೆ. ಯಾಕೆಂದ್ರೆ ಇದೇ ರೀತಿಯಾಗಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಗೊಂದಲಗಳು ಇರುವಂತದ್ದು. ಆ ಕ್ಷೇತ್ರಗಳಲ್ಲಿ ಕೆಲವರು ಬಿಜೆಪಿ ವರ್ಸಸ್ ಬಿಜೆಪಿ ಅನ್ನುವ ರೀತಿ, ಈಗ ಶಿವಮೊಗ್ಗ ನಗರ ಕ್ಷೇತ್ರ ಆಗಿರ್ಬೋದು, ಬೆಳಗಾವಿಯಲ್ಲಿ ನೋಡ್ತಾ ಇದೀವಿ ರಮೇಶ್ ಜಾರಕಿಹೊಳಿ ಅವರು ಅವರ ಪಕ್ಷದ ನಾಯಕರನ್ನ ಸೋಲಿಸುವಂತ ನಿಟ್ಟಿನಲ್ಲಿ ತನ್ನ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಲೆಕ್ಕಾಚಾರ ಯಾವ ರೀತಿ.
ಕುಂಟಳ್ಳಿ ವರ್ಸಸ್ ಸವದಿ ಆಗಿದೆ.
ಹೌದು, ಹಾಗೆ ನಿಪ್ಪಾಣಿ ಕ್ಷೇತ್ರದಲ್ಲೂ ಕೂಡ ಅಷ್ಟೇ, ರಮೇಶ್ ಜಾರಕಿಹೊಳಿ ತನ್ನ ಪರವಾಗಿರುವಂತ ವ್ಯಕ್ತಿ ಕೊಡಿ, ಜೊಲ್ಲೆಗ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲೂ ಕೂಡ ಅದೇ ರೀತಿಯಾದಂತ ಪೈಪೋಟಿ ಆಗ್ತಿರೋದು. ಚಾಮರಾಜನಗರದಲ್ಲಿ ನೋಡ್ಬೋದು, ಈ ರೀತಿಯಾಗಿ ಸಾಕಷ್ಟು ಗೊಂದಲಗಳಿದಾವೆ. ಅದರ ಜೊತೆಗೆ ಆಂಟಿ ಇನ್ಕಂಬೆನ್ಸಿ ಕೂಡ ಇರುವಂತದ್ದು ಬಿಜೆಪಿ ಅದೊಂದು ಕಾಡ್ತಾ ಇದೆ.
ಹೌದು,
ಇದರ ಜೊತೆ ಜೊತೆಗೆ ಸಾಕಷ್ಟು ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿ ಅಂತ ಹೇಳ್ತಾರೆ, ಗುಜರಾತ್ ಮಾಡೆಲ್ ಅಂತ ಹೇಳ್ತಾರೆ.
ಎಕ್ಸಾಕ್ಟ್ಲಿ.
ಅಷ್ಟು ಈಸಿ ಅಂತೂ ಇಲ್ವೇ ಇಲ್ಲ ರಾಜ್ಯದಲ್ಲಿ ಗುಜರಾತ್ ಮಾಡೆಲ್ ಅನ್ನ ಅಪ್ಲೈ ಮಾಡ್ಲಿಕ್ಕೆ.
ಬಟ್ ಒಂದು ಹಿಂಟ್ ಅಂತೂ ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ, ಈ ಸತಿ ಅಚ್ಚರಿಯ ಅಭ್ಯರ್ಥಿಗಳನ್ನ ನೀವು ಲಿಸ್ಟ್ ಅಲ್ಲಿ ನೋಡಿರ್ತೀರಾ.
ಈಗ ಶರ್ಮಿತಾ, ಅಚ್ಚರಿ ಅಭ್ಯರ್ಥಿಯನ್ನ ಎಲ್ಲಿ ಹಾಕೊಬಹುದು ಅಂದ್ರೆ ಕರಾವಳಿ ಭಾಗದಲ್ಲಿ ಪ್ರಯೋಗ ಮಾಡ್ಬೋದು. ಅಲ್ಲಿ ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ, ಪಕ್ಷ ಇಂಪಾರ್ಟೆಂಟ್ ಆಗುತ್ತೆ. ಹಿಂದುತ್ವ ಅಜೆಂಡಾ ವರ್ಕೌಟ್ ಆಗುತ್ತೆ, ಮೋದಿ ಪ್ರಚಾರ ಮಾಡೋದು ವರ್ಕೌಟ್ ಆಗುತ್ತೆ. ಆದ್ರೆ ಕಲ್ಯಾಣ ಕರ್ನಾಟಕ ಭಾಗ, ಕಿತ್ತೂರು ಕರ್ನಾಟಕ ಭಾಗ, ಮಧ್ಯ ಕರ್ನಾಟಕ ಭಾಗ, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಅಷ್ಟು ಈಸಿಯಾಗಿಲ್ಲ. ಅಲ್ಲಿ ವ್ಯಕ್ತಿಗೆಲ್ಲಾದ್ರೂ ಟಿಕೆಟ್ ಮಿಸ್ ಆದ್ರೆ ಇನ್ನೊಂದು ಪಕ್ಷಕ್ಕೆ ಹೋಗ್ತಾನೆ, ಅಲ್ಲಿ ಎಲ್ಲಾದ್ರೂ ಬಂಡಾಯ ನಿಂತ್ಕೊಂಡ್ರೆ ಅದು ಹೊಡೆತ ಬೀಳುವಂತ ಸಾಧ್ಯತೆ ಇದೆ. ಗುಜರಾತ್ ಮಾಡೆಲ್ ಅಂತ ಹೇಳ್ಬೋದು. ಆದ್ರೆ ಹಿಮಾಚಲ ಪ್ರದೇಶ ಅವಾಗ್ಲೇ ಎಲೆಕ್ಷನ್ ನಡೆದಿದ್ದು, ಅಲ್ಲಿಗೆ ಬಿಜೆಪಿ ಸೋಲ್ಲಿಕ್ಕೆ ಪ್ರಮುಖವಾದ ಕಾರಣ ಟಿಕೆಟ್ ವ್ಯತ್ಯಾಸ ಆದಂತ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಬಂಡಾಯವಾಗಿ ನಿಂತ್ಕೊಂಡಿರ್ತಾರೆ. ಆ ಕಾರಣಕ್ಕೋಸ್ಕರನೇ ಬಿಜೆಪಿ ಅಭ್ಯರ್ಥಿಗಳು ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸೋಲನ್ನ ಉಂಡಂತ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಅಲ್ಲಿ ಈಸಿಯಾಗಿ ಅಧಿಕಾರಕ್ಕೆ ಬಂದಿದ್ದು.
ಬಟ್ ಇಲ್ಲೊಂದು ಫಾರ್ಮುಲಾ ತರ ಮಾಡ್ಕೊಂಡಿದ್ದಾರೆ, A list, B list, C list ಅಂತ. ಎ ಲಿಸ್ಟ್ ಅಂದ್ರೆ ಗೆಲ್ಲುವಂತ ಅಭ್ಯರ್ಥಿಗಳು ಹಿರಿಯ ನಾಯಕರು ಅವ್ರಿಗೆ ಅಂತ ಹೇಳಿ ಶಿಫಾರಸನ್ನ ಮಾಡಿದ್ದಾರೆ.
B list
ಇನ್ನು ಬಿ ಸಿ ಅಂತಂದ್ರೆ ಈಗ ನೀವು ಹೇಳ್ದಂಗೆ ತುಂಬಾ ಜನ ಶಾಸಕರಿಗೆ ಆಲ್ರೆಡಿ ಈಗ ಆ ಕ್ಷೇತ್ರದಲ್ಲೇ ಸ್ವಪಕ್ಷೀಯರೇ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದಾರಲ್ಲ.
ಫಾರ್ ಎಕ್ಸಾಂಪಲ್ ನಾವು ತುಮಕೂರು ನಗರ ಕೊಟ್ಬಿಡೋಣ.
ಹಾ,
ಅಲ್ಲಿ ಎ ಲಿಸ್ಟ್ ಅಲ್ಲಿ ಮಾಜಿ ಶಾಸಕರಾಗಿರುವಂತ ಸೊಗಡು ಶಿವಣ್ಣ ಅವರಿದ್ದಾರೆ. ಬಿ ಲಿಸ್ಟ್ ನಲ್ಲಿ ಹಾಲಿ ಶಾಸಕರಾಗಿರುವಂತ ಜ್ಯೋತಿ ಗಣೇಶ್ ಅವರ ಹೆಸರನ್ನ ಕಳಿಸಲಾಗಿರುವಂತದ್ದು.
ಜ್ಯೋತಿ ಗಣೇಶ್.
ಸೊ ಹೀಗಾಗಿ ಅವ್ರ ತಂದೆ ಬೇರೆ ಒಂದ್ ಕಡೆ ಸಂಸದರು, ತುಮಕೂರಿನ ಸಂಸದರು, ಅವ್ರ ಮಗ ಇವರು. ಅವರಿಗೆಲ್ಲಾದ್ರೂ ಟಿಕೆಟ್ ಮಿಸ್ ಆದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹೊಡೆತ ಬೀಳುತ್ತೆ ಅನ್ನುವಂತ ಆತಂಕನೂ ಕೂಡ ಬಿಜೆಪಿಗೆ ಇರುವಂತದ್ದು. ಸೊ ಏನ್ ಮಾಡ್ತಾರೆ, ಇದನ್ನೆಲ್ಲವನ್ನು ಕೂಡ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಒಂದ್ ಕಡೆ ಮೀಸಲಾತಿ ಅಸ್ತ್ರ ಪ್ರಯೋಗ ಮಾಡಿದ್ದಾರೆ, ಮತ್ತು ಒಂದ್ ಕಡೆ ದೊಡ್ಡ ದೊಡ್ಡ ಸ್ಟಾರ್ ನಾಯಕರನ್ನ ಕರ್ಕೊಂಡ್ ಬರ್ತಾ ಇರುವಂತದ್ದು.
ಎಕ್ಸಾಕ್ಟ್ಲಿ,
ಇದೆಲ್ಲವೂ ವರ್ಕೌಟ್ ಆಗುತ್ತಾ ನಿಜಕ್ಕೂ ಬಿಜೆಪಿಗೆ? ಆ ಸೋಲಿನ ದವಡೆಯಿಂದ ಗೆಲುವಿನ ದವಡೆಗೆ ತಂದು ನಿಲ್ಸುತ್ತಾ, ದಡಕ್ ತಂದು ನಿಲ್ಸುತ್ತಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ.
ಅದ್ರಲ್ಲಿ ಹೌದು.
ಅದಕ್ಕೆ ಮೇ 13ರವರೆಗೂ ಕಾಯ್ಬೇಕಾಗಿದೆ ನಾವು.
ಇನ್ನು ಇನ್ನೊಂದ್ ಕಡೆ ಜೆಡಿಎಸ್ ಎರಡನೇ ಲಿಸ್ಟ್ ಯಾವಾಗ ಅನೌನ್ಸ್ ಆಗುತ್ತೆ ನೋಡ್ಬೇಕು. ಯಾಕಂದ್ರೆ ಮೊದಲ ಲಿಸ್ಟ್ ನಲ್ಲಿ ನಾವು ನೋಡಿದ್ವಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗಿಂತ ಮುಂಚಿತವಾಗಿ ಪ್ರಾದೇಶಿಕ ಪಕ್ಷ ಜೆಡಿಎಸ್ ಅವರು ಆಕಾಂಕ್ಷಿಗಳನ್ನ, ಹೌದು,
93 ಜನ ಲಿಸ್ಟ್ ಅನೌನ್ಸ್ ಮಾಡಿಬಿಟ್ರು. ಆದ್ರೆ ಎರಡನೇ ಪಟ್ಟಿ ನಾಲ್ಕನೇ ಬಾರಿಗೆ ಅದು ಮುಂದೂಡಲ್ಪಟ್ಟಿರುವಂತದ್ದು. ಅನೌನ್ಸ್ ಮಾಡ್ತೀವಿ ಅನೌನ್ಸ್ ಮಾಡ್ತೀವಿ ಅನ್ಬಿಟ್ಟು ಅದು ಒಂದೇ ಒಂದು ಕ್ಷೇತ್ರದ ಕಗ್ಗಂಟಿನಿಂದಾಗಿ ಅವರಿಗೆ ಒಂದು ತುಂಬಾ ತೊಳಲಾಟ ಇರುವಂತದ್ದು.
ಹಾಸನ.
ಈಗ ಅನೌನ್ಸ್ ಮಾಡ್ಬೇಕಾ ಬೇಡವಾ? ಹಾಸನ ಟಿಕೆಟ್ ಅಕಸ್ಮಾತ್ ಅದ್ರಲ್ಲಿ ಅನೌನ್ಸ್ ಮಾಡದೆ ಹೋದ್ರೆ ಅಲ್ಲಿ ಭಿನ್ನಮತ ಇದೆ, ಕುಟುಂಬದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಜಗಜ್ಜಾಹೀರಾಗುತ್ತೆ.
ಅಂದ್ರೆ ಇವಾಗ ಕಾರ್ಯಕರ್ತರಲ್ಲಿ ಏನಾದ್ರೂ ಗೊಂದಲಗಳು ಉಂಟಾದ್ರೆ, ಭಿನ್ನಮತ ಉಂಟಾದ್ರೆ ಅದನ್ನ ಶಮನಗೊಳಿಸೋ ನಿಟ್ಟಿನಲ್ಲಿ ದೇವೇಗೌಡರಿದಾರಪ್ಪ ಅಲ್ಟಿಮೇಟ್ ಆಗಿ ಅಂತ.
ಹೌದು,
ಬಟ್ ಕುಟುಂಬದಲ್ಲೇ ಈಗ ಭಿನ್ನಮತ ಶುರುವಾಗಿರೋದ್ರಿಂದ ರೇವಣ್ಣ ಫ್ಯಾಮಿಲಿ ನಡೆಯ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಸ್ವಲ್ಪ ಹೆದರಿಕೆ ಇದೆ.
ಈಗ ಬೇರೆ ಕ್ಷೇತ್ರದಲ್ಲಿ ಇದ್ದಿದ್ರೆ ಕುಮಾರಸ್ವಾಮಿಯವರು ಸಮಾಧಾನ ಮಾಡ್ತಿದ್ರು ಅಥವಾ ದೇವೇಗೌಡರ ಮಾತನ್ನ ಕೇಳೋರು ಅಂತ ಏನಾದ್ರೂ ಒಂದು ಆಗಿರೋದು. ಹೋಗ್ತೀಯಾ ಹೋಗಪ್ಪ ಅಂತ ಹೇಳ್ಬೋದಿತ್ತು ಬೇರೆ ಪಕ್ಷಕ್ಕಾದ್ರೆ. ಆದ್ರೆ ಹಾಸನ ಕ್ಷೇತ್ರದಲ್ಲಿ ಆ ರೀತಿಯಾಗಿಲ್ಲ, ತುಂಬಾ ಜಿದ್ದಿದೆ. ಒಂದ್ ಕಡೆ ರೇವಣ್ಣ ಅವರಿಗೆ ಪ್ರೀತಮ್ ಗೌಡ ಪಂತಾಹ್ವಾನ ಕೊಟ್ಟಿರುವಂತ ಜಿದ್ದಿರುವಂತದ್ದು ಅದನ್ನು ಸ್ವೀಕಾರ ಮಾಡಿ ನಿಲ್ಬೇಕು, ಆ ವ್ಯಕ್ತಿಯನ್ನು ಸೋಲಿಸಬೇಕು ಅಂತ ಪ್ರತಿಷ್ಠೆ ವಿಚಾರ.
ಪ್ರತಿಷ್ಠೆ ವಿಷಯ ಆಗ್ಬಿಟ್ಟಿದೆ ಅವರಿಗೆ,
ಆದ್ರೆ ಕುಮಾರಸ್ವಾಮಿ ಅವ್ರಿಗೆ ಜಿದ್ದೇನಂದ್ರೆ ಸಾಮಾನ್ಯ ಕಾರ್ಯಕರ್ತನಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದೀನಿ, ಸೊ ಹೀಗಾಗಿ ಮಾತನ್ನ ಉಳಿಸ್ಕೊಳ್ಬೇಕಾಗಿದೆ ಅಂತ.
ಮಾತು ಕೊಟ್ಟು ಬಿಟ್ಟಿದ್ದಾರೆ.
ಆ ಒಂದು ಕ್ಷೇತ್ರಕ್ಕೋಸ್ಕರ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ನಡೀತಾ ಇದೆ.
ಹೌದು, ಇವತ್ತೇ ಘೋಷಣೆ ಆಗುತ್ತಾ ಹಾಸನದ ಜೆಡಿಎಸ್ ಟಿಕೆಟ್ ಅನ್ನೋದು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಕೂಡ ಪದೇ ಪದೇ ಹೇಳ್ತಾ ಇರೋದು. ಸೊ ಇವತ್ತು ಆ ಲಿಸ್ಟ್ ಅನೌನ್ಸ್ ಆಗುತ್ತೆ, ಎರಡನೇ ಪಟ್ಟಿ ಇವತ್ತು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಹಳಷ್ಟು ಕುತೂಹಲ ಇರೋದು ಬೇರೆ ಕ್ಷೇತ್ರಗಳಿಗಿಂತ ಎರಡನೇ ಲಿಸ್ಟ್ ಅಲ್ಲಿ ಹಾಸನ ನಗರ ಕ್ಷೇತ್ರ ಯಾರ ಪಾಲಾಗುತ್ತೆ, ಜೆಡಿಎಸ್ ಅಭ್ಯರ್ಥಿ ಅಲ್ಲಿ ಯಾರು ಆಗ್ತಾರೆ ಅಂತ ಹೇಳಿ. ಸೊ ಲೆಕ್ಕಾಚಾರಗಳಂತೂ ಅಫ್ಕೋರ್ಸ್ ಇದ್ದೇ ಇದೆ. ಈ ಮಧ್ಯದಲ್ಲಿ bhavani revanna ಮತ್ತೆ ರೇವಣ್ಣ ಫ್ಯಾಮಿಲಿಯ ನಡೆ, ಅಂದ್ರೆ ಅವ್ರ ಮಕ್ಕಳೆಲ್ಲ ಪ್ರಚಾರಕ್ಕೆ ಬರ್ತಾರಾ ಇಲ್ವಾ, ಇದೆಲ್ಲ ಸಹಜವಾಗಿ ಒಂದಿಷ್ಟು ಚರ್ಚೆಗೆ ಗ್ರಾಸವಾಗ್ಬೋದು. ಇದೆಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ ನನ್ನ ಕಲೀಗ್ ಪೃಥ್ವಿ. ಪೃಥ್ವಿ, ಏನಾಗ್ಬೋದು ಚಾನ್ಸಸ್ಗಳ ಬಗ್ಗೆ ಮಾತಾಡೋದಾದ್ರೆ?
ಇದು ದೇವೇಗೌಡರ ಕುಟುಂಬದ ಸಂದಿಗ್ಧ ಪರಿಸ್ಥಿತಿ. HDK versus Revanna ಅನ್ನುವ ರೀತಿಯಲ್ಲಿ ಪೈಪೋಟಿ ನಡೀತಾ ಇರುವಂತದ್ದು. ಏನ್ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಜೆಡಿಎಸ್ ಪಟ್ಟಿ ಎರಡನೇ ಪಟ್ಟಿ ಸುಮಾರು 40 ಕ್ಷೇತ್ರಗಳಿಗೆ ಅನೌನ್ಸ್ ಆಗುವಂತ ಸಾಧ್ಯತೆ ಇರುವಂತದ್ದು. ಸೊ ಎಷ್ಟು ಪಟ್ಟಿಯನ್ನ ಅಂದ್ರೆ ಎಷ್ಟು ಜನರ ಕ್ಷೇತ್ರಗಳನ್ನ ಅನೌನ್ಸ್ ಮಾಡ್ತಾರೆ ಅನ್ನುವಂಥದ್ದನ್ನು ಕಾದ್ ನೋಡ್ಬೇಕು. ಮುನಿಸಿಗೆ ಬೀಳುತ್ತಾ ಬ್ರೇಕ್ ಅನ್ನುವಂತ ಪ್ರಶ್ನೆ ಇದೆ. ಟಿಕೆಟ್ ಘೋಷಣೆ ನಂತರ ದಳಪತಿಗಳಲ್ಲಿ ಒಮ್ಮತ ಇರುತ್ತಾ ಅಂತ, ಅದು ಹಾಸನ ಟಿಕೆಟಿಗೆ ಮಾತ್ರನೇ ಈ ಒಂದು ಪ್ರಶ್ನೆ ಇರೋದು. ಎಲ್ಲಾ 223 ಕ್ಷೇತ್ರದ್ದೇ ಒಂದ್ ಲೆಕ್ಕ ಆದ್ರೆ ಹಾಸನ ಕ್ಷೇತ್ರದ್ದೇ ಒಂದ್ ಲೆಕ್ಕ ಅನ್ನುವ ರೀತಿಯಲ್ಲಿ ಆಗ್ಬಿಟ್ಟಿದೆ. ಇನ್ನ ಪ್ರಚಾರ ಮಾಡ್ತಾರ ಪ್ರಜ್ವಲ್, ಸೂರಜ್, ಭವಾನಿ. ಅಕಸ್ಮಾತ್ ಸ್ವರೂಪ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಜೆಡಿಎಸ್ಗೆ ಒಳೇಟು ಬೀಳುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಒಗ್ಗಟ್ಟಿನಿಂದ ಹಾಸನ ಜಿಲ್ಲೆಯಲ್ಲಿ ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಅಂದ್ರೆ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಈ ಹಿಂದಿನ ಉತ್ಸಾಹವನ್ನ ತೋರಿಸ್ತಾರಾ ಇಲ್ವಾ ಅನ್ನುವಂತ ಯಕ್ಷ ಪ್ರಶ್ನೆ ಇದೆ. ಟಿಕೆಟ್ ಸಿಗಲ್ಲ ಅಂದ್ರೂ ಕೂಡ ಪ್ರಚಾರ ಮಾಡಿದ್ರು ಭವಾನಿಯವರು ಈ ಹಿಂದೆ 2018ರ ಸಂದರ್ಭದಲ್ಲಿ. ಬಟ್ ಈಗ ಆ ಸಂದರ್ಭ ಚೇಂಜ್ ಆಗಿದೆ, ಪರಿಸ್ಥಿತಿ ಬದಲಾಗಿರುವಂತ ಹಿನ್ನೆಲೆಯಲ್ಲಿ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ನಾ ಹಾಸನಕ್ಕೆ HDK entry, ರೊಚ್ಚಿಗೆದ್ದಿ ರೇವಣ್ಣ ಕುಟುಂಬ ಈಗ ಆಲ್ರೆಡಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದೆ. Because Hassan ಜಿಲ್ಲೆ ಪರಿಪೂರ್ಣವಾಗಿ ಇದುವರೆಗೂ ಕೂಡ ಕುಮಾರಸ್ವಾಮಿಯವರು ರಾಜ್ಯವನ್ನ ನೋಡ್ತಾ ಇದ್ರೆ ಹಾಸನ ಜಿಲ್ಲೆಯನ್ನ ಮಾತ್ರ ಸಂಪೂರ್ಣವಾದಂತ ಅಧಿಕಾರವನ್ನ ರೇವಣ್ಣ ಅವರಿಗೆ ಕೊಡ್ಲಾಗ್ತಾ ಇತ್ತು. ಅಲ್ಲಿ ಟಿಕೆಟ್ ಹಂಚಿಕೆ ಆಗ್ಲಿ, ಮಂತ್ರಿ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ಲಿ, ಯಾವುದೇ ವಿಚಾರವನ್ನ ನಿರ್ಧಾರವನ್ನ ಮಾಡ್ಕೊಳ್ಳಿಕ್ಕೆ, ತೀರ್ಮಾನವನ್ನ ಮಾಡ್ಲಿಕ್ಕೆ ರೇವಣ್ಣ ಅವರಿಗೆ ಅಧಿಕಾರ ಇರ್ತಿತ್ತು. ಬಟ್ ಹಾಸನ ಟಿಕೆಟ್ ವಿಚಾರ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಅನ್ನ ಹಾಕಿರುವ ರೀತಿ ಕಾಣಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಣ್ಣ ತಮ್ಮಂದಿರ ನಡುವೆನೆ ಒಂದು ದೊಡ್ಡ ಮಟ್ಟದಲ್ಲಿ ಸವಾಲು ಪ್ರತಿ ಸವಾಲು, ಜಿದ್ದಾಜಿದ್ದಿ ನಡೀತಾ ಇದೆ.
ಫೈನ್. ಇದ್ರ ಮಧ್ಯದಲ್ಲಿ ಈಗ 11 ಗಂಟೆ ವೇಳೆಗೆ ಕಾಂಗ್ರೆಸ್ನ ಎರಡನೇ ಲಿಸ್ಟ್ ರಿಲೀಸ್ ಆಗುವಂತ ನಿರೀಕ್ಷೆಗಳಿದೆ ನಾಯಕರೇ ಹೇಳಿದ ಪ್ರಕಾರ. ಸೊ ಅಲ್ಲಿ ನೋಡೋಣ ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಅಭ್ಯರ್ಥಿ ಆಗುತ್ತಾರೆ, ಬಂಡಾಯದ ಬಿಸಿ ಯಾವ ತರ ತಟ್ಟುತ್ತೆ ಕಾಂಗ್ರೆಸ್ಗೂ ಅಂತ ಹೇಳಿ. ಇದಾಗಿತ್ತು ಇವತ್ತಿನ ಚುನಾವಣಾ ಚದುರಂಗ ವಿಶೇಷ. ಮುಂದಿನ ರಾಜಕೀಯ ಬೆಳವಣಿಗೆಗಳ ಜೊತೆಗೆ ನಾಳೆ ಬೆಳಗ್ಗೆ 10 ಗಂಟೆಗೆ ನಾನು ಹಾಗೇನೆ ಪೃಥ್ವಿ ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾರೆ News18, ಜಾಲ ನಮ್ಮದು, ಬಲ ನಿಮ್ಮದು.